ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಸೋಮವಾರ ಸೋಮವಾರ ಆಗಿರೋದ್ರಿಂದ ವಾರ ಎಲ್ಲ ಮಾಡಿ ಆಯಿತು. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ಈಗ ತಿಂಡಿ ಮಾಡಬೇಕು, ಇನ್ನೂ ತಿಂಡಿ ಆಗಿಲ್ಲ, ಸ್ವಲ್ಪ ಲೇಟ್ ಆಯಿತು, ವಾರ ಅಲ್ವಾ, ಹಾಗಾಗಿ. ಹಾಂ ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ನಾನಿವತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ ಮಾಡಿ ತುಂಬಾ ದಿನ ಆಗಿತ್ತು, ಹಾಗಾಗಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ನೆನ್ನೆ ತಾನೇ ಮಿಲ್ ಮಾಡಿಸ್ಕೊಂಡು ಬಂದಿದ್ವಿ, ಅಂದರೆ ಹಿಟ್ಟನ್ನು ಮಾಡಿಸ್ಕೊಂಡು ಬಂದಿದ್ವಿ. ಈಗ ಒಂದು ಬಾಣಲೆಗೆ ನೀರು ಕಾಯೋದಕ್ಕಿಟ್ಟಿದ್ದೆ, ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿದ್ದೀನಿ. ನೀರು ಚೆನ್ನಾಗಿ ಕಾದ್ಮೇಲೆ ಒಂದು ಎರಡು ಬೌಲ್ ಆಗುವಷ್ಟು ಅದಕ್ಕೆ ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಚೆನ್ನಾಗಿ ಕುದ್ದಾದ್ಮೇಲೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಅದನ್ನು ತಣ್ಣಗಾಗೋದಕ್ಕೆ ಇಡ್ತೀನಿ. ನೋಡಿ ಈಗ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜೋಳದ ರೊಟ್ಟಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಚಪಾತಿ ಥರ ಲಟ್ಟಿಸ್ಬೋದು, ಈಸಿಯಾಗಿ ಆಗುತ್ತೆ. ಅಕ್ಕಿ ರೊಟ್ಟಿ ತಿನ್ನೋರು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅನ್ನೋರು ಈ ರೀತಿ ಜೋಳದ ರೊಟ್ಟಿ ಮಾಡ್ಕೊಂಡು ತಿನ್ಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಅದು ತಣ್ಣಗಾಗೋದ್ರೊಳಗೆ ಪಲ್ಯ ಮಾಡ್ಕೊಳ್ತೀನಿ. ಒಂದು ಕುಕ್ಕರಿಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಬೇಕಾಗುವಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಹಸಿರು ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಫ್ರೈ ಆಗಿ ಆದಮೇಲೆ ಅದಕ್ಕೆ ಒಂದು ಟೊಮೊಟೊ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ನಂತರ ನಾನಿಲ್ಲಿ ತೊಂಡೆಕಾಯಿ ಪಲ್ಯ ಮಾಡ್ತಾಯಿರೋದು. ತೊಂಡೆಕಾಯಿನ ತೊಳೆದುಬಿಟ್ಟು ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ತೊಂಡೆಕಾಯಿ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಈ ಪಲ್ಯ ಅಂತೂ ತುಂಬಾ ಸಿಂಪಲ್ಲು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬಹುದು. ಬೀಟ್ರೋಟ್ ಪಲ್ಯ ಮತ್ತು ತೊಂಡೆಕಾಯಿನ ಪಲ್ಯ ಅಂದರೆ ನಂಗೆ ತುಂಬಾ ಇಷ್ಟ. ತೊಂಡೆಕಾಯಲ್ಲಿ ಸಾಂಬಾರು ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಅಥವಾ ಮಿಕ್ಸ್ ತರಕಾರಿ ಜೊತೆ ಸ್ವಲ್ಪ ಹಾಕಿ ಆ ರೀತಿ ಪಲ್ಯ ಅಥವಾ ಸಾಂಬಾರು ಮಾಡಿದ್ರೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ವಿಷಲ್ ಕೂಗಿಸಿದ್ರೆ ಪಲ್ಯ ರೆಡಿ ಆಗುತ್ತೆ. ಈಗ ಪಲ್ಯ ಆಗೋಷ್ಟರಲ್ಲಿ ರೊಟ್ಟಿ ಹಿಟ್ಟು ಕೂಡ ತಣ್ಣಗಾಗುತ್ತೆ. ಈಗ ಅದನ್ನು ಚೆನ್ನಾಗಿ ನಾದ್ಕೊಳ್ತೀನಿ. ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಹಾಕೋದಕ್ಕೆ ಬರುತ್ತೆ, ಇಲ್ಲ ಅಂತಂದರೆ ಕಿತ್ತೋಗುತ್ತೆ. ನಾನು ಏನೇ ತಿಂಡಿ ಅಡುಗೆ ಮಾಡ್ತಾಯಿದ್ರು ಕೂಡ ಲಡ್ಡು ಅಲ್ಲಿದ್ದೇ ಇರ್ತಾಳೆ. ನನ್ನ ಜೊತೆ ಕೂತ್ಕೊಂಡು ನಾನು ರೊಟ್ಟಿ ಮಾಡ್ತೀನಿ ಅಂತ ಒಂದು ಪುಟಾಣಿ ಬಿಲ್ಲೆ ತೊಗೊಂಡು ರೊಟ್ಟಿ ಮಾಡ್ತೀನಿ ಅಂತ ಒಂದು ಪ್ಲೇಟ್ ಹಿಡ್ಕೊಂಡು ಕೂತಿದ್ದಾಳೆ. ಅಡುಗೆ ಮಾಡೋದು ತುಂಬಾ ಸಿಂಪಲ್ಲು, ಕಲ್ತ ಮೇಲೆ ಕಲಿಯೋವರೆಗೂ ಕೂಡ ತುಂಬಾ ಕಷ್ಟ. ಯಪ್ಪ ಇದನ್ನೆಲ್ಲ ಹೇಗೆ ಮಾಡೋದು ಅಂತ ಅನಿಸುತ್ತೆ. ನನಗೂ ಕೂಡ ಯಾವುದನ್ನ ಯಾವಾಗ ಹೆಂಗೆ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ನಾನು ಕೂಡ ಸೊನ್ನೆಯಿಂದನೇ ಕಲ್ತಿರೋದು. ಈಗ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದನ್ನ ಯಾವಾಗ ಯಾವ ರೀತಿ ಮಾಡಬೇಕು ಅಂತ ಗೊತ್ತಿದ್ದರೆ ಅಡುಗೆ ತಿಂಡಿಯನ್ನು ಆದಷ್ಟು ಬೇಗ ಮುಗಿಸ್ಕೊಳ್ಬಹುದು. ಇಲ್ಲ ಅಂತ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಿಚನಲ್ಲೇ ಕಳೆಯಬೇಕಾಗುತ್ತೆ.
ತಿರುಗು ಹನ್ನೆರಡು ಗಂಟೆ ಹೂ ಮುಡ್ಕೊಂಡ್ರದ ಜಾಸ್ತಿ ಹೊತ್ತು ಇರೋದಿಲ್ಲ, ಏನಿಲ್ಲ.
ಇವತ್ತು ಎಷ್ಟು ಹೂ ಬಿಟ್ಟಿದೆ, ಈ ಕಡೆ ಸ್ವಲ್ಪ ಬಿಟ್ಟಿದೆ. ಇದೊಂದು ಥರದ್ದು ಹೂವು, ಇದು ಕೂಡ ಚೆನ್ನಾಗಿದೆ ಅಲ್ವಾ? ಹಾಯ್ ಬ್ರೌನಿ, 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 ನಿದ್ದೆ ಮಾಡ್ತಾ ಇದೀಯಾ?
ಕೊಡಕೆಲೆಲ್ಲ ಸಗಣಿ ತುಂಬ ಹಾಕಿದ್ದೆ, ಆದರೆ ಗುಡಿಸಿರ್ಲಿಲ್ಲ. ಕೆಲಸ ಜಾಸ್ತಿ ಆಯಿತು ಅಂತ ನೀರು ಬಿಟ್ಟರು, ಅಷ್ಟರಲ್ಲಿ ನೀರು ಹಿಡಿಯೋಕೆ ಹೋಗಿದ್ದೆ. ಹಾಗಾಗಿ ಈಗ ತಿಂಡಿ ಎಲ್ಲ ಮಾಡಿ ಮುಗಿಸಿ ಈಗ ಕೊಟ್ಟಿಗೆ ಕ್ಲೀನ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಆಗಲೇ ಹೇಳ್ತಾ ಇದ್ದೆ, ಅಡುಗೆನ ಯಾವುದನ್ನ ಯಾವಾಗ ಹೆಂಗೆ ಮಾಡಬೇಕು ಅಂತ ಗೊತ್ತಿದ್ದರೆ ಬೇಗ ಅಡುಗೆ ತಿಂಡಿ ಎಲ್ಲ ಮುಗಿಸ್ಕೊಳ್ಬಹುದು ಅಂತ. ನಾನು ಮುಂಚೆ ಎಲ್ಲ ಏನು ಮಾಡ್ತಾಯಿದ್ದೆ ಅಂದರೆ, ನಂಗೆ ರೊಟ್ಟಿ ಹಾಕೋದಕ್ಕೇ ಬರ್ತಾ ಇರಲಿಲ್ಲ. ಫಸ್ಟ್ ಹೇಳ್ಬೇಕಂತಂದರೆ ನಾನು ಸ್ವಲ್ಪ ಸ್ವಲ್ಪನೇ ಟ್ರೈ ಮಾಡಿ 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 ಕಲಿತು ಈಗ ರೊಟ್ಟಿ ಹಾಕೋದನ್ನು ಕಲ್ತಿರೋದು. ಈಗಲ್ಲ, ಒಂದು ಆರೇಳು ವರ್ಷದ ಹಿಂದೆಯೇ ರೊಟ್ಟಿ ಹಾಕೋದನ್ನು ಕಲಿತೆ. ಇವಾಗ ಎಕ್ಸಾಂಪಲ್ ರೊಟ್ಟಿ ಪಲ್ಯ ಇವಾಗ ಮಾಡಿದ್ನಲ್ಲ ಅದನ್ನೇ ತೊಗೊಳ್ಳೋದಾದರೆ, ಫಸ್ಟ್ ಇವಾಗ ನಾನು ತರಕಾರಿನೆಲ್ಲ ಕಟ್ ಮಾಡಿಕೊಂಡೆ, ಈ ಕಡೆ ರೊಟ್ಟಿ ಹಿಟ್ಟನ್ನು ಕಲಸಿಟ್ಕೊಂಡೆ, ಅಂದರೆ ತಣ್ಣಗಾಗೋದಕ್ಕೆ ಬಿಟ್ಟೆ. ಅಷ್ಟರಲ್ಲಿ ಪಲ್ಯ ಕೂಗೋದಕ್ಕಿಟ್ಟೆ. ತಣ್ಣಗಾದ್ಮೇಲೆ ರೊಟ್ಟಿನ ಕಲಸ್ಕೊಂಡೆ, ಹಿಟ್ಟನ್ನು ಕಲಸ್ಕೊಂಡು ಅದು ಪಲ್ಯ ರೆಡಿ ಆಗೋದ್ರೊಳಗೆ ರೊಟ್ಟಿ ಹಾಕ್ದೆ. ಈ ಕಡೆ ಪಲ್ಯನೂ ಆಯಿತು, ಈ ಕಡೆ ರೊಟ್ಟಿ ಮಾಡಿ ಕೂಡ ಆಯಿತು. ನಾನು ಮುಂಚೆ ಇದ್ದರೆ ಹೇಗೆ ಮಾಡ್ತಾಯಿದ್ದೆ ಅಂತಂದರೆ, ತರಕಾರಿನೆಲ್ಲ ಕಟ್ ಮಾಡಿಕೊಂಡು ಅಥವಾ ಪಲ್ಯ ಎಲ್ಲ ಮಾಡಿ ನಂತರ ರೊಟ್ಟಿ ಹಿಟ್ಟನ್ನು ಕಲಸ್ಕೊಳ್ತಾಯಿದ್ದೆ. ಆವಾಗ ಮತ್ತೆ ರೊಟ್ಟಿ ಹಿಟ್ಟು ಕಲಸುವಾಗ ಸುಡ್ತಾ ಇರುತ್ತೆ ಅಂತ ಸ್ವಲ್ಪ ಹೊತ್ತು ಮತ್ತೆ ಗ್ಯಾಪ್ ಇಡೋದು, ಮತ್ತೆ ಕಲಸ್ಕೊಳ್ಳೋದು, ನಂತರ ರೊಟ್ಟಿ ಹಾಕೋದು. ಈ ರೀತಿ ಮಾಡೋ ಅಷ್ಟರಲ್ಲಿ ತುಂಬಾ ಟೈಮ್ ತೊಗೊಳ್ಳೋದು. ಅಥವಾ ರೊಟ್ಟಿ ಹಿಟ್ಟನ್ನೆಲ್ಲ ಕಲಸ್ಕೊಂಡು ರೊಟ್ಟಿ ಹಾಕಿ ನಂತರ ಪಲ್ಯ ಅಥವಾ ಚಟ್ನಿ ಮಾಡೋದಕ್ಕೆ ಹೋದರೆ ಅದಕ್ಕೂ ಕೂಡ ಇವಾಗ ತಿಂಡಿಗೆ ಬೇರೆಯವರು ಬಂದಿರ್ತಾರಲ್ಲ, ಅವರು ಚಟ್ನಿ ಅಥವಾ ಪಲ್ಯ ಮಾಡೋವರೆಗೂ ಕಾಯ್ದು ನಂತರ ತಿಂಡಿ ತಿನ್ನಬೇಕಿತ್ತು. ಆ ರೀತಿಯಾಗಿ ಮಾಡ್ತಾಯಿದ್ದೆ. ಯಾವುದನ್ನು ಯಾವಾಗ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಇವಾಗ ಚಟ್ನಿ ಆದರೆ ಮುಂಚೆಲ್ಲ ಚಟ್ನಿ ಎಲ್ಲ ಮಾಡಿಟ್ಟು ರೊಟ್ಟಿ ಹಾಕ್ತಾ ಕೂತ್ಕೊಂಡ್ರೆ ಬಿಸಿ ಬಿಸಿ ರೊಟ್ಟಿನ ಬೇರೆಯವರು ತಿನ್ನಬಹುದು. ಆ ರೀತಿಯಾಗಿ ಯಾವುದನ್ನು ಯಾವಾಗ ಹೆಂಗೆ ಮಾಡಬೇಕು ಅಂತ ಗೊತ್ತಿದ್ದರೆ ಅಡುಗೆ ತಿಂಡಿನ ಆದಷ್ಟು ಬೇಗ ಮುಗಿಸ್ಕೊಳ್ಬಹುದು. ಇಲ್ಲ ಅಂತಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಿಚನಲ್ಲೇ ಕಳಿಬೇಕಾಗುತ್ತೆ. ಇವಾಗ ತಿಂಡಿಗೆ ಏನಾದರೂ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತೀವಲ್ಲ, ಆವಾಗ ಮಧ್ಯಾಹ್ನ ಸಾಂಬಾರಿಗೂ ಕೂಡ ಏನು ಬೇಕು ಏನು ಮಾಡ್ತಾಯಿದ್ದೀವಿ ಅಂತ ಮುಂಚೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಆವಾಗಿಗೂ ಸೇರಿ ಒಮ್ಮೆಲೆ ಪಲ್ಯಕ್ಕೆ ಮತ್ತು ಸಾಂಬಾರಿಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲ ತಿಂಡಿ ಮಾಡೋದಕ್ಕೆ ಮಾತ್ರ ಕಟ್ ಮಾಡಿಕೊಂಡು ತಿಂಡಿ ಎಲ್ಲ ಮಾಡಿ ಮತ್ತೆ ಕಿಚನ್ ಕ್ಲೀನ್ ಮಾಡಿ ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಕ್ಕೆ ಹೋದಾಗ ಮತ್ತೆ ತರಕಾರಿಗಳನ್ನೆಲ್ಲ ಕಟ್ ಮಾಡಿಕೊಂಡ್ರೆ ಮತ್ತೆ ತರಕಾರಿ ಸಿಪ್ಪೆ ಆಗಿರಬಹುದು, ವೇಸ್ಟು ಈರುಳ್ಳಿ ಸಿಪ್ಪೆ ಆಗಿರಬಹುದು, ಎಲ್ಲದು ಮತ್ತೆ ಕಿಚನ್ ತುಂಬ ಹರಡ್ಕೊಳ್ಳುತ್ತೆ. ಮತ್ತೆ ಕಿಚನ್ ಕ್ಲೀನ್ ಮಾಡಬೇಕು, ಡಬಲ್ ಡಬಲ್ ಕೆಲಸ ಅಲ್ವಾ. ಹಾಗಾಗಿ ಈ ರೀತಿಯಾಗಿ ಕೆಲವೊಂದು ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿದರೆ ಕೆಲಸ ಕೂಡ ಕಡಿಮೆ ಆಗುತ್ತೆ, ಕೆಲಸ ಬೇಗ ಆಗುತ್ತೆ, ನಮಗೂ ಕೂಡ ರೆಸ್ಟ್ ಮಾಡೋದಕ್ಕೆ ಅಥವಾ ನಮಗೆ ಇಷ್ಟವಾಗಿರುವಂತಹ ಕೆಲಸ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗುತ್ತೆ ಅಲ್ವಾ. ಹಾಗೆ ನಾಳೆ ಬೆಳಗ್ಗೆ ಏನು ತಿಂಡಿ ಮಾಡ್ತೀನಿ ಅಥವಾ ನಾಳೆ ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡ್ತೀನಿ ಅಂತ ಇವತ್ತು ನೈಟೇನೆ ಯೋಚನೆ ಮಾಡಿ ಅದಕ್ಕೆ ಏನು ಪ್ರಿಪ್ರೇಷನ್ ಬೇಕು ಅದನ್ನು ಮಾಡಿಕೊಂಡ್ರೆ ಬೆಳಗ್ಗೆ ನಾವು ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡೋಕ್ಕೆ ಅರ್ಧ ಗಂಟೆ ಇಪ್ಪತ್ತು ನಿಮಿಷ ತೊಗೊಳ್ತೀವಿ. ಆ ಟೈಮಲ್ಲಿ ತಿಂಡಿನೇ ಆಗೋಗಿರುತ್ತೆ ಅಲ್ವಾ. ನಮಗೆ ಗೊತ್ತಿರುತ್ತೆ ಮನೇಲಿ ಏನು ದಿನಸಿ ಇದೆ, ಏನು ತರಕಾರಿ ಇದೆ, ಏನಿದೆ ಏನಿಲ್ಲ ಎಲ್ಲದು ಗೊತ್ತಿರುತ್ತಲ್ವ. ಇರೋದ್ರಲ್ಲೇ ಮಾಡೋದಾದರೆ ಅಥವಾ ತರಿಸಿ ಮಾಡೋದಾದರೆ ನಾಳೆ ಏನು ಮಾಡ್ತೀವಿ ಅದನ್ನು ಇವತ್ತೇ ತರಿಸ್ಕೊಳ್ಳೋದು, ಅಥವಾ ಇರುವಂತಹ ದಿನಸಿ ತರಕಾರಿಲೇ ಏನಾದ್ರು ಮಾಡೋದಾದರೆ ಮುಂಚೆಲ್ಲ ಪ್ಲ್ಯಾನ್ ಮಾಡಿ ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡಿರೋದು. ಆವಾಗ ಟೈಮ್ ಕೂಡ ಸೇವ್ ಆಗುತ್ತೆ. ನಾಳೆ ಏನು ಮಾಡಬೇಕು ಅಂತ ಇವತ್ತೇ ಥಿಂಕ್ ಮಾಡಿದರೆ ನಾಳೆ ಬೆಳಗ್ಗೆ ಕೆಲಸ ಕೂಡ ಬೇಗ ಆಗುತ್ತೆ. ಇವಾಗ ನಾವು ಬೆಳಗ್ಗೆ ಎದ್ದು ಮಾರ್ನಿಂಗ್ ಮೂಡ್ ತುಂಬಾ ಫ್ರೆಶ್ ಆಗಿರುತ್ತೆ. ಆವಾಗ ನಾವು ಕಿಚನಿಗೆ ಹೋದಾಗ, ಅಡುಗೆ ತಿಂಡಿ ಮಾಡೋದಕ್ಕೆ ಹೋದಾಗ ಕಿಚನ್ ಆದಷ್ಟು ಕ್ಲೀನಾಗಿದ್ದರೆ ನಮಗೂ ಕೂಡ ಕೆಲಸ ಮಾಡೋದಕ್ಕೆ ಎನರ್ಜಿ ಸಿಗುತ್ತೆ. ಖುಷಿಯಿಂದ ಅಡುಗೆ ತಿಂಡಿ ಎಲ್ಲ ಮುಗಿಸ್ಕೊಳ್ತೀವಿ. ಅಥವಾ ರಾತ್ರಿ ಪಾತ್ರೆನೆಲ್ಲ ಕಿಚನಲ್ಲಿ ಹಾಗೇನೆ ಬಿಡೋದು, ಹರಿವಿರೋದೆಲ್ಲ ಹಾಗೇನೆ ಬಿಟ್ಟರೆ ಬೆಳಗ್ಗೆ ಎದ್ದು ಹೋದಾಗ ಅದನ್ನೆಲ್ಲ ನೋಡಿದರೆ ಅಯ್ಯೋ ಮತ್ತೆ ಇಷ್ಟೆಲ್ಲ ಕ್ಲೀನ್ ಮಾಡಿ ಅಡುಗೆ ತಿಂಡಿ ಮಾಡಬೇಕಂತ ಅನಿಸುತ್ತೆ. ಹಾಗೆ ತಿಂಡಿ ಎಲ್ಲ ಮುಗಿಸೋ ಅಷ್ಟರಲ್ಲಿ ಇನ್ನೂ ಕೂಡ ಕೆಲಸ ಜಾಸ್ತಿ ಆಗಿರುತ್ತೆ, ಟೈಮ್ ಕೂಡ ಜಾಸ್ತಿ ಆಗಿರುತ್ತೆ. ಇವಾಗ ನನ್ನನ್ನೇ ಎಕ್ಸಾಂಪಲ್ ತೊಗೊಳ್ಳೋದಾದರೆ ಇವಾಗ ಎರಡು ಹಸು ಇದೆ, ಎರಡು ಹಸುಲು ಕೂಡ ಹಾಲು ಕರಿಬೇಕು, ನಿತ್ಯನ ಸ್ಕೂಲಿಗೆ ಕಳಿಸ್ಬೇಕು, ಇನ್ನೊಂದು ಮಗುನ ನೋಡ್ಕೊಳ್ಬೇಕು. ಇಷ್ಟೆಲ್ಲ ಕೆಲಸದ ನಡುವೆ ಆ ಕೆಲಸನೂ ಜಾಸ್ತಿ ಆದರೆ ಇನ್ನೂ ಕೆಲಸ ಹೆವಿ ಅಂತ ಅನಿಸುತ್ತೆ, ಟೈಮ್ ಕೂಡ ಜಾಸ್ತಿ ತೊಗೊಳುತ್ತೆ. ಹಾಗಾಗಿ ನಾನು ರಾತ್ರಿಯೇ ಇಡೀ ಕಿಚನೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ತೀನಿ. ಅಲ್ಪ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಬಟ್ಟೆ ತೊಳೆದು ಒಣಗಾಕಿ ಇವಾಗ ಮಧ್ಯಾಹ್ನದ ಊಟಕ್ಕೆ ನೆನ್ನೆದೇ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿ ಮುದ್ದೆ ಮಾಡಿದೆ. ಈಗ ನಮ್ಮ ಗೌರಿ ಮನೆ ತುಂಬ ಬಂದಿದ್ದಾಳೆ, ಕಟ್ಟಿರೋ ಹತ್ರನೇ ಆಟ ಆಡ್ತಾ ಇದ್ಲಂತೆ. ಹಾಗಾಗಿ ನನ್ನ ಹಸ್ಬೆಂಡ್ ಆಟ ಆಡಲಿ ಅಂತ ಕುತ್ತಿಗೆ ಕಟ್ಟಿದ್ವಲ್ಲ ಹಗ್ಗನ ಬಿಚ್ಚಿಬಿಟ್ರೆ ಮನೆ ಒಳಗೇನೆ ಬಂದು ಇಡೀ ಮನೆ ಸುತ್ತರ್ದು ನೋಡ್ತಾ ಇದ್ಲು. ಏನೆಲ್ಲ ಸಣ್ಣ ಮಕ್ಕಳು ಎಲ್ಲಿಗಾದರೂ ಹೊಸ ಮನೆಗೆ ಹೋದಾಗ ಅಲ್ಲೇನಿದೆ ಇಲ್ಲೇನಿದೆ ಅಂತ ನೋಡ್ತಾ ಇರ್ತಾರಲ್ಲ, ಅದೇ ಥರ ನಮ್ಮ ಗೌರಿ ಇಡೀ ಮನೆ ನೋಡ್ತಾ ಇದ್ಲು. ನೋಡೋದಕ್ಕಂತೂ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಏನಾದರೂ ಕಾಲು ಜಾರಿ ಬಿದ್ದರೆ ಅಂತ ಭಯ ಕೂಡ ಆಗ್ತಾಯಿತ್ತು. ಟೈಲ್ಸ್ ಅಲ್ವಾ ಜಾರುತ್ತೆ, ಇನ್ನು ಅದಕ್ಕೆ ನಡೆದು ಅಷ್ಟು ಅಭ್ಯಾಸ ಇಲ್ಲ, ಎಲ್ಲಾದರೂ ಜಾರಿ ಕಾಲಿಗೆ ಏನಾದರೂ ಏಟಾದರೆ ಅಂತ ಅನ್ನಿಸ್ತಾ ಇತ್ತು. ಎಲ್ಲೂ ಕೂಡ ಬೀಳಲಿಲ್ಲ. ಇಡೀ ಮನೆ ನೋಡಿಕೊಂಡು ಚೆನ್ನಾಗಿ ಅಡ್ಡಾಡಿಕೊಂಡು ಮತ್ತೆ ಅವಳು ಇರುವಂತಹ ಜಾಗಕ್ಕೇ ಹೋದ್ಲು. ಅಡುಗೆ ತಿಂಡಿ ಆದ ತಕ್ಷಣ ಅವಾಗಾಗಿರುವಂತಹ ಪಾತ್ರೆನ ಆವಾಗಲೇ ತೊಳೆದ್ರೆ ಕಿಚನ್ ಕೂಡ ಕ್ಲೀನಾಗಿರುತ್ತೆ, ಮೆಸ್ಸಿ ಮೆಸ್ಸಿ ಥರ ಅನಿಸೋದಿಲ್ಲ, ತುಂಬಾ ನೀಟಾಗಿರುತ್ತೆ. ಇವತ್ತು ನಮ್ಮ ಮನೆಗೆ ನಮ್ಮ ತಂಗಿ ಬಂದಿದ್ದರು. ತಂಗಿದು ಸೀಮಂತ ಹಾಗೆ ಪಾಪು ನಾಮಕರಣದ ವ್ಲಾಗ್ಗಳನ್ನು ಶೇರ್ ಮಾಡ್ಕೊಂಡಿದ್ದೆ. ನಮ್ಮ ಆಂಟಿ ಮಗಳು, ನಮ್ಮಮ್ಮನ ತಂಗಿ ಮಗಳು. ಲಡ್ಡು ಹೇಗೆ ಅಂತ ಅಂತಂದರೆ ಎಲ್ಲಿಗಾರು ಇವಳು ಹೋದ್ರೂ ಅಷ್ಟೇ, ಯಾರಾದರೂ ನಮ್ಮ ಮನೆಗೆ ಬಂದರೂ ಅಷ್ಟೇ, ಒಂದು ಅರ್ಧ ಮುಕ್ಕಾಲು ಗಂಟೆ ಆಗೋವರೆಗೂ ಕೂಡ ಒಂದೇ ಒಂದು ಮಾತನ್ನು ಕೂಡ ಆಡೋದಿಲ್ಲ. ಇಷ್ಟೇ ಸೈಲೆಂಟಾಗಿ ಕೂತಿರ್ತಾಳೇನೋ ಅಂತ ಅಂದ್ಕೊಳ್ಬೇಕು, ಒಂದು ಮಾತು ಕೂಡ ಆಡೋದಿಲ್ಲ. ಅವ್ರು ಎಷ್ಟೇ ಮಾತಾಡಿಸಿದ್ರು ಜಸ್ಟ್ ಬರೀ ಸ್ಮೈಲ್ ಮಾಡೋದಷ್ಟೇ. ಈಗ ನಾನು ಪಾಯಸ ಮಾಡ್ತಾಯಿದ್ದೀನಿ. ರೆಸಿಪಿ ಯಾವುದನ್ನು ಶೇರ್ ಮಾಡಲಿಲ್ಲ, ಅವರು ಪಾಪನ ಬಿಟ್ಟು ಬಂದಿದ್ದರು, ಹಾಗಾಗಿ ಬೇಗ ಹೋಗ್ಬೇಕಂತ ಅಂತ ಇದ್ದರು. ಹಾಗಾಗಿ ವಿಡಿಯೋ ಏನು ಜಾಸ್ತಿ ಮಾಡಲಿಲ್ಲ. ನಾನಿಲ್ಲಿ ಗೌರೆ ಮತ್ತು ಹೆಸರು ಬೇಳೆ ಹಾಕಿ ಪಾಯಸ ಮಾಡ್ತಾಯಿದ್ದೀನಿ. ಈಗ ಅವರು ಊರಿಗೆ ಹೋಗಿ ಆದಮೇಲೆ ಚಿಕ್ಕಪ್ಪ ಮತ್ತು ನನ್ನ ತಂಗಿ ಬಂದಿದ್ದರು. ಈಗ ಊರಿಗೆ ಹೋಗಿ ಆದಮೇಲೆ ನಾವು ಟೆರೆಸ್ ಮೇಲೆ ಬಂದಿದ್ವಿ. ಒಂದು ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಟೈಮನ್ನು ಸ್ಪೆಂಡ್ ಮಾಡಿ ಹೋಗೋಣ ಅಂತ. ಹಾಗೆ ಟೆರೆಸ್ ಕ್ಲೀನ್ ಮಾಡಿ ಒಂದು ವಾರ ಆಗಿತ್ತು, ಇನ್ನೂ ಕ್ಲೀನ್ ಮಾಡಿರಲಿಲ್ಲ. ಕ್ಲೀನ್ ಮಾಡೋಣ ಅಂದ್ಕೊಂಡು ಹೋದ್ವಿ. ನಿತ್ಯ ನಾನು ಕ್ಲೀನ್ ಮಾಡ್ತೀನಿ ಅಂತ ಸ್ವಲ್ಪ ಕಸ ಗುಡಿಸಿದ್ರು. ಆದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾಯಿತ್ತು. ಎಷ್ಟೇ ಕಸ ಹೊಡೆದ್ರೂ ಕೂಡ ರಿಟರ್ನ್ ಹೋಗಿ ಅಲ್ಲೇ ಕೂತ್ಕೊಳ್ತಾ ಇತ್ತು. ಹಾಗಾಗಿ ಇವತ್ತು ಬೇಡ, ಇನ್ನೊಂದು ದಿನ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಬಂದ್ವಿ. ಮಳೆ ಬರುತ್ತೇನೋ ಅಂತ ಅಂದ್ಕೊಂಡ್ವಿ, ಅಷ್ಟು ಗಾಳಿ ಬರ್ತಾಯಿತ್ತು, ಮೋಡ ಆಗಿತ್ತು. ಹಾಗಾಗಿ ಕಸ ಏನೂ ಗುಡಿಸ್ಲಿಲ್ಲ, ಹಾಗೆ ಬಂದ್ವಿ. ಆದರೆ ಮಳೆ ಏನು ಬರಲಿಲ್ಲ. ನನಗೆ ಗೊತ್ತಿರುವಂತಹ ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಕೆಲವೊಂದು ಟಿಪ್ಸನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.
Thank you.